ಬಡಗಿ ಕೆಲಸ ಮಾಡುವ ಬಡ ಕುಟುಂಬಕ್ಕೆ ಸರ್ಕಾರದಿಂದ ನಿವೇಶನ ಕಟ್ಟಿಸಿಕೊಡಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿದರು. ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ವಸತಿ ಸಚಿವರಿಗೆ ಕೂಡಲೇ ಭೂಮಿ ಮಂಜೂರು ಮಾಡಬೇಕೆಂದು ಮನವಿ ಸಲ್ಲಿಸಿದರು. ಚಿತ್ರದುರ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಬಡಗಿ ಕೆಲಸ ಮಾಡುವ ಕೂಲಿ ಕಾರ್ಮಿಕರು ವಾಸವಾಗಿದ್ದಾರೆ. ಸುಮಾರು ಹತ್ತು ವರ್ಷಗಳಿಂದ ಸರ್ಕಾರಕ್ಕೆ ಒತ್ತಾಯ ಮಾಡಿಕೊಂಡು ಬರ್ತಿದ್ದೇವೆ. ಮೂಲ ಸೌಕರ್ಯ ಒದಗಿಸಿಕೊಡಬೇಕೆಂದು ನಿಮ್ಮ ಸರ್ಕಾರದ ಮೇಲೆ ನಾವು ಭರವಸೆ ಇಟ್ಕೊಂಡಿದ್ದೇವೆ ಎಂದು ಬಡಗಿ ಕೆಲಸಗಾರರ ಕ್ಷೇಮಾಭಿವೃದ್ಧಿ ಸಂಘ ರಾಜ್ಯಾಧ್ಯಕ್ಷರಾದ ಜಾಕೀರ್ ಹುಸೇನ್ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಸರ್ಕಾರಕ್ಕೆ ಬೇಡಿಕೆ ಅಂದರೆ ನಮ್ಮದು ಜಮೀನು, ನಮ್ಮದು ಮನೆ ಕಟ್ಕೊಡ್ರಿ ಅಂತ ಹೇಳಿ ಹೇಳಿದ್ವಿ. ಅವರು ಜಮೀನು ಹುಡುಕ್ತಿದ್ದಾರೆ ಅವರೇ ಸರ್ಕಾರದವರು. ಇಡೀ ಕರ್ನಾಟಕದಲ್ಲಿ ಜಮೀನಿಲ್ಲ. ನಾವೇ ಹತ್ತು ಎಕರೆ ಹದಿನೈದು ಕುಂಟೆ ನಾವೇ ಬಿಟ್ಕೊಟ್ಟಿದ್ದೀವಿ ಅವ್ರು ಕಟ್ಟಕ್ಕೆ.
ಸರ್, ನೀವು ಬಿಟ್ಕೊಟ್ಟಿದ್ದೀನಿ ಅಂದಿರಲ್ವಾ?
ಹಾಂ,
ಅದು ದಾನವಾಗಿ ಬಿಟ್ಕೊಡ್ತೀರಾ ಇಲ್ಲಾಂದರೆ?
ಇಲ್ಲ, ಕಂಡೀಷನ್ ಮೇರೆಗೆ ನಮ್ಮ ಕಾರ್ಪೆಂಟರ್ ಸಂಘಕ್ಕೆ ಪುನಃ ಕೊಡಬೇಕು. ಬಡವರು ಇದ್ದಾರೆ. ಈ ಬಿ ಜೆ ಪಿ ಸರ್ಕಾರ ಇತ್ತು ಮೊದಲು, ಇವಾಗ ಬಂದು ಒಂದು ವರ್ಷ, ಒಂದೂವರೆ ವರ್ಷ, ಒಂದು ವರ್ಷ ಆಗೈತೆ. ಸರ್ಕಾರ ಒಳ್ಳೆ ಕೆಲಸ ಮಾಡುತ್ತೆ. ನಮ್ಮದು ಮಾಡಿದ್ರೆ ನಾವು ನೆನೆಸ್ತೀವಿ. ನಾವು ಬಡವರು ಎಲ್ಲ ಜಾತಿಯರು ಇದ್ದೇವೆ. ನಾವು ಒಳ್ಳೆ ಕ ಒಂದು ನಾನ್ನೂರ ಹದಿನೆಂಟು ಮನೆ ಮಾಡಿದರೆ ನಮ್ಮದೇ ಜಾಗ, ನಮ್ಮದು ಖರೀದಿ ಮಾಡಿರೋದು. ಬಡವರು ಆಸ್ತಿ ಖರೀದಿ ಮಾಡಿ ನಾವು ಜಮೀನು ಸರ್ಕಾರಕ್ಕೆ ಬಿಟ್ಟಿದ್ದೀವಿ, ಕೊಟ್ಟಿದ್ದೀವಿ ರಾಜೀವ್ ಗಾಂಧಿ ಸ್ಕೀಮ್ನಾಗ. ಇವ್ರು ಮಾಡ್ತಾ ಇಲ್ಲ. ನಾವು ಕಾಂಗ್ರೆಸ್
ಯಾಕೆ ಸರ್ ವಿಳಂಬ ಧೋರಣೆ ಅನುಸರಿಸ್ತಾ ಇದ್ದಾರೆ ಸರ್ಕಾರ?
ಯಾಕೋ ಗಮನ ಕೊಡ್ತಾ ಇಲ್ಲ ಇವರು. ಏನೋ ಭಾಳ ಬ್ಯುಸಿ ಅದಾರೆ, ಗಮನ ಕೊಡ್ತಾ ಇಲ್ಲ. ಗಮನ ಕೊಟ್ಟರೆ ನಮಗೆ ಒಂದು ಮನೆ ಆಗ್ತವೆ. ಲೇಬರ್ ಮಿನಿಸ್ಟರ್ ಹತ್ರ ಸರ್ ಹತ್ತು ಎಕರೆ ಹದಿನೆಂಟು ಕುಂಟೆ ಐತೆ.
ಅದು ಎಷ್ಟು ಎಕರೆ ಇದೆ ಸರ್ ಜಮೀನು?
ಲೇಬರ್ ಮಿನಿಸ್ಟರ್ ಹತ್ರ ಹೋಗಿದ್ವಿ, ಜಮೀರ್ ಅಹಮದ್ ಹತ್ರ ಹೋಗಿದ್ವಿ, ಜಮೀರ್ ಅಹಮದ್ ಸಾಹೇಬ್ರ ಹತ್ರ ಹೋಗಿದ್ವಿ, ನಾಲ್ಕೈದು ಸತಿ ಭೇಟಿ ಆಗಿದ್ವಿ. ದುರ್ಗಕ್ಕೂ ಬಂದಿದ್ರು ಅವರು. ಆಮೇಲೆ ಅನ್ವರ್ ಬಾಷಾ ಅವರು ಹೇಳಿದ್ದಾರೆ. ಅನ್ವರ್ ಬಾಷಾ ನಮಗೆ ಪಾಪ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಈ ಎಲೆಕ್ಷನ್ ಮಧ್ಯೆ ಮಧ್ಯಕ್ಕೆ ಎಲೆಕ್ಷನ್ ಬಂದೈತೆ. ಇವಾಗ ಎಲೆಕ್ಷನ್ ಆದಮೇಲೆ ಭೇಟಿ ಆಗ್ತೀವಿ. ಅದಕ್ಕೆ ಒಂದೊಂದು ಸತಿ ಭೇಟಿ ಆಗೋಣ ಅಂತ ಹೋಗಿದ್ವಿ. ಎಲೆಕ್ಷನ್
ವಿಳಂಬ ಯಾಕಾಯ್ತಂದ್ರೆ, ಈ ಹಿಂದೆ ಸುಮಾರು ಹದಿಮೂರು ವರ್ಷ ಆಯ್ತು ಎಲ್ಲ ಜಮೀನು ರೆಡಿ ಮಾಡಿ ನಾನ್ನೂರ ಹದಿನೆಂಟು ಸೈಟ್ಗಳು ನಗರಸಭೆಗೆ ಕೊಟ್ಟಿದ್ದೀವಿ, ಅಲ್ಲಿ ಅರ್ಬನ್ ಡೆವಲಪ್ಮೆಂಟಿಗೆ ಕೊಟ್ಟಿದ್ದೀವಿ. ಆದರೆ ಇಲ್ಲಿ ವಿಳಂಬ ಏನಾಗಿದೆ ಅಂದರೆ ಸ್ವಲ್ಪ ಕೋಆಪ್ರೇಷನ್ ಮಾಡಲಿಲ್ಲ ಹಿಂದಿನ ಸರ್ಕಾರ. ಅದ್ರ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ ನಾವು ಬೆಂಗಳೂರಿಗೆ ಬಂದಿದ್ವಿ. ಕೆಲವು ಅಧಿಕಾರಿಗಳಿಗೆ ನಾವು ಭೇಟಿ ಮಾಡಿದ್ವಿ. ಅವರು ಅವರು ಚುನಾವಣೆ ಸೆಂಟ್ರಲ್ ಗೌರ್ಮೆಂಟ್ ನಾಲ್ಕನೇ ತಾರೀಕು ಚುನಾವಣೆ ಕೌಂಟಿಂಗ್ ಆದ ನಂತರ ಬಂದು ಭೇಟಿ ಮಾಡಿ ಅಂತೇಳಿ ನಿವೇಶನ ಈಗ ಸೈಟ್ ಇದಾವೆ, ಸೈಟ್ನಲ್ಲಿ ಅವ್ರು ಕಟ್ಕೊಳ್ಳೋದಕ್ಕೆ ಶಕ್ತಿ ಇಲ್ಲ. ಸರ್ಕಾರದಲ್ಲಿ ಬಹಳಷ್ಟು ಸ್ಕೀಮ್ಗಳಿದ್ದಾವೆ, ರಾಜೀವ್ ಗಾಂಧಿ ಸ್ಕೀಮ್ಗಳಿರುವುದು. ಈಗ ಚಿತ್ರದುರ್ಗದಲ್ಲಿ ಮಂಡಕ್ಕಿ ಬಟ್ಟಿ ಅವರಿಗೆ ಕೊಟ್ಟಿದ್ದಾರೆ, ಎಂಬತ್ನಾಲ್ಕು ನಿವೇಶನ ಸರ್ಕಾರದವರೇ ಕಟ್ಕೊಟ್ಟಿದ್ದಾರೆ. ಅವ್ರು ಯಾರು ಹಣ ಕಟ್ಟಿಲ್ಲ, ಏನಿಲ್ಲ. ಇವರು ನಿವೇಶನ ಆಲ್ರೆಡಿ ಇದೆ, ನಿವೇಶನದ ಮೇಲೆ ಒಂದು ಸ್ಕೀಮ್ ಇದೆ, ಆ ಸ್ಕೀಮ್ನಲ್ಲಿ ಬಡವರಿಗೆ ಕೊಡ್ರಿ ಅಂತ ಕೇಳ್ತಿದ್ವಿ. ಕೊಡಲು ಕೊಡೋದಕ್ಕೂ ಅವಕಾಶ ಇದೆ. ಅದಕ್ಕೆ ನಾವೆಲ್ಲರಿಗೂ ಭೇಟಿ ಮಾಡಿದ್ವಿ. ಈಗ ಜಮೀರ್ ಅಹಮದ್ಗೆ ಭೇಟಿ ಮಾಡಕ್ಕೆ ಹೋಗ್ತಿದ್ದೀವಿ. ಅದೇ ರೀತಿ ಸಂಬಂಧಪಟ್ಟ ಅಧಿಕಾರಿಗಳಿಗೂ ಸಹ ನಾವು ಭೇಟಿ ಮಾಡಿದ್ವಿ. ಅವರು ಒಳ್ಳೆ ಸೂಚನೆ ಕೊಟ್ಟಿದ್ದಾರೆ.
ಲೇಬರ್ ಮಿನಿಸ್ಟರ್
ಮುಂದಿನ ದಿನಗಳಲ್ಲಿ ಸುಮಾರು ಒಂದು ಎರಡು ಮೂರು ಮೂರು ನಾಲ್ಕು ತಿಂಗಳ ಒಳಗಡೆ ಈ ಒಂದು ಕಾರ್ಯಕ್ರಮ ಆಗ್ಬೋದು ಅಂತ ನಮಗೊಂದು ನಂಬಿಕೆ ಬಂದಿದೆ.
ಲೇಬರ್ ಮಿನಿಸ್ಟರ್.
ಸರ್ಕಾರದ ಮೇಲೆ ಆಶಾದಾಯಕವಾಗಿದೆಯಾ ನಿಮಗೆ?
ಆಶಾ ಸಿದ್ದರಾಮಯ್ಯನವ್ರಿಗೆ ಸಹ ನಾವು ಕೊಟ್ಟಿದ್ದೀವಿ ಇದು ಮಾಹಿತಿನ.
ಆಯ್ತು.
ಸಿದ್ದರಾಮಯ್ಯ ಅವರು ಆ ಶೋಷಿತರ ಸಮಾವೇಶ ದಿವಸ ಬಂದಿದ್ರು, ಅದನ್ನ ರೆಫರ್ ಮಾಡಿದ್ದಾರೆ. ಅದನ್ನ ಸಂಬಂಧಪಟ್ಟ ಮಂತ್ರಿಗೆ ಮುಖ್ಯಮಂತ್ರಿಗಳು ರೆಫರ್ ಮಾಡಿದ್ದಾರೆ. ಎಲ್ಲ ಕಡೆನೂ ಮಾಡ್ಬೋದು ಅಂತಲೂ ಹೇಳಿದ್ರು. ಅಧಿಕಾರಿಗಳು ಸಹ, ಕಮಿಷನರ್ ಸಹ ಭೇಟಿ ಮಾಡಿದ್ದೀವಿ, ಅವರು ಸಹ ಹೇಳಿದ್ದಾರೆ ನಾವು ಮಾಡ್ಕೊಡ್ತೀವಿ ಅಂತ ಅವರು ಮಾತು ಆಶ್ವಾಸನೆ ಕೊಟ್ಟಿದ್ದಾರೆ. ಏನಂದ್ರೆ ಸ್ವಲ್ಪ ತಡ ಆಗಿದೆ ಅಷ್ಟೇ. ಅದನ್ನ ನಾ ಮೂರ್ನಾಲ್ಕು ತಿಂಗಳ ಒಳಗಡೆ ಆಗೋ ಸಾಧ್ಯತೆ.